ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಹತ್ತನೇ ವಾರ ಒಂಬತ್ತು ಜನ ನಾಮಿನೇಟ್ ಆಗಿದ್ದಾರೆ, ಗೊತ್ತಿರೋ ವಿಷಯನೇ. ಟೋಟಲ್ ಆಗಿ ನಾಲ್ಕು ಜನ ಫೀಮೇಲ್ ಕಂಟೆಸ್ಟೆಂಟ್ಗಳಾದ್ರೆ ಐದು ಜನ ಪುರುಷರು ನಾಮಿನೇಟ್ ಆಗಿದ್ದಾರೆ. ಮುಖ್ಯವಾಗಿ ನಿನ್ನೆ ಎಪಿಸೋಡ್ ಆದ್ಮೇಲೆ ತುಂಬಾ ಬದಲಾವಣೆ ಆಗಿವೆ. ಕೆಲವರಂತೂ ಸ್ವಲ್ಪ ಪರವಾಗಿಲ್ಲಪ್ಪ ಅನ್ಕೊಂಡಿದ್ವಿ, ತೀರಾ ಕೆಳಮಟ್ಟಕ್ಕೆ ಹೋಗಿ ಬಾಟಮ್ ಅಲ್ಲಿ ಇದ್ದಾರೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ರೀತಿ ಎಲ್ಲ ಬದಲಾವಣೆ ಆಗುತ್ತಂತ. ಆ ರೀತಿ ಎಲ್ಲ ಓಟ್ಸ್ ಬರ್ತಾ ಇದೆ. ಖಂಡಿತವಾಗ್ಲೂ ಗಿಲ್ಲಿ ನಟ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಇವರೆಲ್ಲ ಟಾಪ್ ಅಲ್ಲಿ ಇದ್ರು. ಇವ್ರ ಸ್ಥಾನ ಏನಾದ್ರು ಬದಲಾವಣೆ ಆಯ್ತಾ? ಬಾಟಮ್ ಅಲ್ಲಿ ಇರೋದು ಯಾರು, ಟಾಪ್ ಅಲ್ಲಿ ಇರೋದು ಯಾರು, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು? ಡೇಂಜರ್ ಝೋನ್ ಅಲ್ಲಿ ಇದ್ರೂ ಕೂಡ ಕಲರ್ಸ್ ಅವ್ರು ಇವನ್ನ ಎಲಿಮಿನೇಟ್ ಮಾಡ್ತಾರಾ ನೋಡೋಣ. ಯಾವ ರೀತಿ ಎಲ್ಲ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಾನು ಬಾಟಮ್ ಇಂದ ಬರ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಬಾಟಮ್ ಅಲ್ಲಿ ನಿನ್ನೆ ಎಪಿಸೋಡ್ ಆದ್ಮೇಲೆ ನಾಲ್ಕು ಜನ ಬರ್ತಾರೆ. ಆ ನಾಲ್ಕು ಜನ ಯಾರಲ್ಲ, ಮೊದಲನೇದಾಗಿ ಆರನೇ ಸ್ಥಾನದಲ್ಲಿ ಧ್ರುವಂತ್ ಅವರಿದ್ದಾರೆ, ಏಳನೇ ಸ್ಥಾನದಲ್ಲಿ ಸೂರಜ್ ಅವರಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸೂರಜ್ ಅವರು ನಿನ್ನೆ ಮೇಲೆ ಇದ್ರು, ಬಟ್ ನಿನ್ನೆ ಎಪಿಸೋಡ್ ಆದ್ಮೇಲೆ ಇನ್ನೂ ಕೆಳಗೆ ಬಂದರೆ. ಎಂಟನೇ ಸ್ಥಾನದಲ್ಲಿ ಅಭಿಷೇಕ್ ಅವರಿದ್ದಾರೆ. ಬಾಟಮ್ ಅಲ್ಲಿ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ರಾಶಿಕಾ ಅವರಿದ್ದಾರೆ. ರಾಶಿಕಾ ಅವರಿಗೆ ತುಂಬಾ ಅತಿ ಕಡಿಮೆ ವೋಟ್ಸ್ ಬರ್ತಾ ಇದೆ. ಬಾಟಮ್ ಫೋರ್ ಅಂತ ತಗೊಂಡಾಗ ಧ್ರುವಂತು, ಸೂರಜ್, ಅಭಿಷೇಕ್, ರಾಶಿಕಾ ಈ ನಾಲ್ಕು ಜನ ಬಾಟಮ್ ಅಲ್ಲಿ ಇದ್ದಾರೆ. ಇವರಲ್ಲಿ ಯಾರಾದ್ರೂ ಒಬ್ರು ಮನೆಗೆ ಹೋಗ್ತಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಭಿಷೇಕ್ ಅವ್ರನ್ನ ಕಳ್ಸಲ್ಲ, ರಾಶಿಕನ್ನು ಕಳ್ಸಲ್ಲ, ಅಭಿಷೇಕನು ಕಳ್ಸಲ್ಲ. ಮೊಯೆ ಮುಕ್ಕಿರೋದು ಯಾರು ಒಬ್ರು ನಮ್ಮ ಧ್ರುವಂತು, ಇವ್ರನ್ನೇ ಕಳ್ಸ್ಬೋದು ಅಂತ ಅನ್ಕೊಂಡಿದೀನಿ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಏನಾದ್ರು ಮಾಡಿದ್ರೆ ರಾಶಿಕನಂತೂ ಕಳ್ಸೇ ಇಲ್ಲ ಗುರು. ಸೂರಜ್ ಅವರು ರಾಶಿಕಾ ಅವರು ಒಂದು ಜೋಡಿ ಇದೆ, ಆ ಜೋಡಿನ ಮೇಂಟೈನ್ ಮಾಡ್ತಾರೆ. ಕಲರ್ಸ್ ಅವರು ಕೂಡ ಅವರು ಮೇಂಟೈನ್ ಮಾಡ್ತಾರೆ, ಅದನ್ನೇ ಇಟ್ಕೊಂತಾರೆ ಅವರು ಕೂಡ. ಅವರಿಬ್ಬರನ್ನ ಅಂತೂ ಕಳ್ಸಲ್ಲ. ಮುಖ್ಯವಾಗಿ ಅಭಿಷೇಕ ಧ್ರುವ ಅಂತ ಅಂತ ಬರ್ತಾ ಇದೆ. ಅಭಿಷೇಕ್ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಉಳಿಸ್ಕೊಂತಾರ ನೋಡ್ಬೇಕು. ಚಾನ್ಸ್ ಇರೋದು ಯಾರಿಗೆ? ಧ್ರುವಂತ್ ಅವ್ರಿಗೆ. ಇವ್ರನ್ನೇ ಎಲಿಮಿನೇಟ್ ಮಾಡ್ತಾರಂತ ಹಂಡ್ರೆಡ್ ಪರ್ಸೆಂಟ್ ಅನಿಸ್ತಾ ಇದೆ. ಒಂದು ಆಟ ಆಗಿರ್ಬೋದು, ಒಂದು ವೋಟಿಂಗ್ ಅನಾಲಿಸಿಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಅಬ್ಸರ್ವೇಷನ್ ಆಗಿರ್ಬೋದು, ಎಲ್ಲಾನು ತಗೊಂಡ್ರೆ ಅವ್ರ ಮಾತುಗಳಾಗಿರ್ಬೋದು, ಇವ್ರನ್ನೇ ಎಲಿಮಿನೇಟ್ ಮಾಡ್ತಾರಂತ ಹಂಡ್ರೆಡ್ ಪರ್ಸೆಂಟ್ ಅನಿಸ್ತಾ ಇದೆ. ಇನ್ನು ಬಾಟಮ್ ಅಲ್ಲಿ ಆಯ್ತು, ಟಾಪ್ ಅಲ್ಲಿ ಯಾರಿಗುರು ಇರೋದಂತ ಕೇಳೋದಾದ್ರೆ ನಿನ್ನೆ ಎಪಿಸೋಡ್ ಆದ್ಮೇಲೆ ಒಂದು ಪೀಕ್ ಲೆವೆಲ್ಗೆ ಅಂದ್ರೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲ್ಲ ಇಷ್ಟು ಸೀಸನ್ಗಳ ಒಂದು ಈ ಸೀಸನ್ ಅಂತಂತ ಹೇಳ್ಬೋದು. ಆ ರೀತಿಯಾಗಿ ಓಟುಗಳ ಸುರುಮಳೆ ಸಿಗ್ತಾ ಇದೆ ಗಿಲ್ಲಿ ಅವ್ರಿಗೆ ಅಂತ ಹೇಳ್ಬೋದು. ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಓಕೆ, ಗಿಲ್ಲಿ ಸಿಗ್ತಾ ಇದೆ, ಇವರೆಲ್ಲ ಟಾರ್ಗೆಟ್ ಮಾಡಿ ಕಳಪೆಗಳು ಅದು ಇದು ಕಾಮಿಡಿ ಮಾಡೋದ ಬೇಡ, ನೀನು ಕಾಮಿಡಿನೇ ಮಾಡಬಾರ್ದು ಅನ್ನೋ ಲೆವೆಲ್ಗೆ ಫೋಕಸ್ ಮಾಡಿದ್ಮೇಲೆ ಗಿಲ್ಲಿ ಅವರಿಗೆ ವೀಕ್ಷಕರಾಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, common audience important, common audience ಆಗಿರ್ಬೋದು, ತುಂಬಾ ಫೋಕಸ್ ಮಾಡಿದ್ದಾರೆ ಗಿಲ್ಲಿ ಮೇಲೆ. ಯಾಕೆ ಅಂದ್ರೆ ಓಟಲ್ಲಿ ಸೂಪರ್ ಆಗಿ ಸೂಪರ್ ಆಗಿ ಆಡಿದ್ದಾರೆ, ಅದ್ಭುತವಾಗಿ ಓಟ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಯಾವ ರೀತಿ ಅಂದ್ರೆ ಅಮೇಜಿಂಗ್, ಯುನಾಮಿನಸ್ ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಬರ್ತಾ ಇದೆ. ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ, ಯಾರನ್ನೂ ಮೀರ್ಸಲ್ಲ, ಮೀರ್ಸಕ್ಕಾಗಲ್ಲ ಗುರು.
ಆ ರೀತಿ ಔಟ್ ಬರ್ತಾ ಇದೆ. ಸೆಕೆಂಡ್ ಪ್ಲೇಸ್ ಮೇಲೆ ಎಸ್ ರಕ್ಷಿತ್ ಅವ್ರಿಗೆ ಸಿಗ್ತಾ ಇದೆ. ರಕ್ಷಿತ್ ಅವ್ರಿಗೆ ತುಂಬಾನೇ ಸಿಗ್ತಾ ಸಪೋರ್ಟ್ ಮಾಡ್ತಾ ಇದೆ. ಗಿಲ್ಲಿ ಜೊತೆಗಿದ್ರೆ ಇನ್ನೂ ಸ ಚೆನ್ನಾಗಿ ಬರ್ತಿತ್ತೇನೋ ಅಂತ ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸಿ, ನಾನು ಒಂದಿನ ಹೇಳೋದು ನಿಮಗೆ, ಮುಖ್ಯವಾಗಿ ಯಾರಿಗಾದ್ರೂ ಒಬ್ರು ಸಪೋರ್ಟ್ ಮಾಡಿ, ಗಿಲ್ಲಿನ ರಕ್ಷಿತನ ಯಾರಿಗಾದ್ರೂ ಒಬ್ರಿಗೆ ಮಾಡಿ. ರಕ್ಷಿತಗೆ ಸಪೋರ್ಟ್ ಮಾಡಿ, ಪ್ರಾಬ್ಲಮ್ ಇಲ್ಲ. ಇಲ್ಲ ಗಿಲ್ಲಿಗೆ ಮಾಡಿ, ಒಬ್ರಿಗೆ ಮಾಡಿ, ಡಿವೈಡ್ ಮಾಡೋಕ್ಕೆಲ್ಲ ಹೋಗ್ಬೇಡಿ. ಈಗ ಪರವಾಗಿಲ್ಲ, ಬಟ್ ವಿನ್ನಿಂಗ್ ಮೂಮೆಂಟ್ ಅಂತ ಬಂದಾಗ ಕೊನೆಯಲ್ಲಿ ತುಂಬಾ ಪ್ರಾಬ್ಲಮ್ಸ್ ಎಲ್ಲ ಆಗ್ತವೆ. ಯಾಕೆಂದ್ರೆ ನೀವು ಅವಾಗಿಂದ ಇಬ್ರಿಗೆ ಹಾಕ್ತಾ ಬಂದ್ರೆ ಅವಾಗ ಇಬ್ಬರು ಹಾಕಿದ್ರೆ ಅದು ಎಡವಟ್ಟಾಗುತ್ತೆ. ಒಬ್ರಿಗೆ ಮಾಡಿ. ಫಸ್ಟ್ ಗಿಲ್ಲಿ ಇದ್ದಾರೆ, ಸೆಕೆಂಡ್ ರಕ್ಷಿತ್ ಇದ್ದಾರೆ, ಥರ್ಡ್ ಪ್ಲೇಸ್ ಅಲ್ಲಿ ಕೂಡ ಕಾವ್ಯನೇ ಮೇಂಟೈನ್ ಮಾಡ್ತಾ ಇದ್ದಾರೆ, ಹಾಗೇನೆ ಬರ್ತಾ ಇದೆ. ಕಾವ್ಯ ಕೂಡ ಓಟ್ ಸಖತ್ತಾಗಿ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಿಲ್ಲಿ ಫ್ಯಾನ್ಸ್ ಡಿಬೇಟ್ ಮಾಡ್ತಾ ಇದ್ದಾರೆ ಫಿಫ್ಟಿ ಫಿಫ್ಟಿ ಅಂತ. ಆದ್ರಿಂದ ಕಾವ್ಯ ಅವರು ಕೂಡ ಥರ್ಡ್ ಪ್ಲೇಸ್ ಸಿಗ್ತಾ ಇದೆ. ಇನ್ನು ಫೋರ್ತ್ ಪ್ಲೇಸ್ ಅಲ್ಲಿ ಮಾಳ್ ಅವರು ಇದ್ದಾರೆ. ಹೌದು, ಉತ್ತರ ಕರ್ನಾಟಕದ ಮಂದಿ ಉತ್ತರ ಕೊಡ್ತಾ ಇದ್ದಾರೆ ವೋಟಿಂಗ್ ಮೂಲಕ ಮಾಳ್ ಅವರಿಗೆ. ಪರವಾಗಿಲ್ಲ, ಮಾಳು ಆಟ ಆಡಲ್ಲ ಹಾಗೆ ಹೀಗಂದ್ರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಬಿಗ್ ಬಾಸ್ ಅವ್ರು ಆಟ ಆಡಲ್ಲ ಅಂದ್ರೆ ನಾಮೇ ಹೆಲ್ಮೆಟ್ ಮಾಡೋದು ಮಾಡ್ಬೋದು ಗುರು ಇವ್ರನ್ನ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಕೆಲವು ಸಲ ಓಟೇ ಕೌಂಟ್ ಮಾಡಲ್ಲ ಅವರು. ಅದಾದ್ಮೇಲೆ ಐದನೇ ಸ್ಥಾನದಲ್ಲಿ ಸ್ಪಂದನ್ ಅವರಿಗೆ, ಇವ್ರಿಗೆ ವೋಟ್ ಮಾಡೋರು ಇದ್ದಾರೆ, ಗೊತ್ತಿಲ್ಲ ಯಾಕೆ ಅಂತ. ಏನಂದ್ರೆ ಸೀರಿಯಲ್ ಸೀರಿಯಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಫ್ಯಾನ್ಸ್, ಹೀರೋಯಿನ್ ಬೇರೆ ಕ್ಯೂಟ್ ಆಗಿ ಮುದ್ದಾಗೆಲ್ಲ ಕಾಣ್ತಾರೆ, ಆ ಕಾರಣಗಳು ವೋಟ್ ಮಾಡ್ಬೋದಲ್ವಾ. ಅದ್ಮೇಲೆ ಐದನೇ ಸ್ಥಾನದಲ್ಲಿ ಸ್ಪಂದನ್ ಇದ್ದಾರೆ, ಆರನೇ ಸ್ಥಾನದಲ್ಲಿ ಧ್ರುವಂತು, ಏಳನೇ ಸ್ಥಾನದಲ್ಲಿ ಸೂರಜ್, ಎಂಟನೇ ಸ್ಥಾನದಲ್ಲಿ ಅಭಿಷೇಕ್, ಒಂಬತ್ತನೇ ಸ್ಥಾನದಲ್ಲಿ ರಾಶಿಕಾ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ. ನೋಡೋಣ ಯಾವ ರೀತಿ ಎಲ್ಲ ಚೇಂಜಸ್ ಮಾಡ್ತಾರ. ನನ್ನ ಪಿಟಿಷನ್ ಇಷ್ಟೇನೆ, ಒಂದು ಧ್ರುವಂತು ಇಲ್ಲ ಮಾಳ ಇವ್ರಿಬ್ರಲ್ಲಿ ಯಾರಾದ್ರೂ ಒಬ್ರ ಹೆಲ್ಮೆಟ್ ಮಾಡ್ತಾರೆ. ಇಲ್ಲ ಕಲರ್ಸ್ ಎಲ್ಲ ಲೆಕ್ಕ ಲೆಕ್ಕಕ್ಕೆ ತಗೊಳಲ್ಲ ಗುರು ಅಂದ್ರೆ ಅಭಿಷೇಕ್ ಅವ್ರು ಹೋಗ್ತಾರ ಅಂತ ಅನಿಸ್ತಾ ಇದೆ ಹಂಡ್ರೆಡ್ ಪರ್ಸೆಂಟ್. ಮೊದಲಿಂದ ಹೇಳ್ತೀನಿ ನೋಡಿ, ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ ಇದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ, ಥರ್ಡ್ ಪ್ಲೇಸ್ ಅಲ್ಲಿ ಕಾವ್ಯ, ಫೋರ್ತ್ ಅಲ್ಲಿ ಮಾಳು, ಫಿಫ್ತ್ ಅಲ್ಲಿ ಬಂದ್ಬಿಟ್ಟು ಸ್ಪಂದನ, ಸಿಕ್ಸ್ತ್ ಅಲ್ಲಿ ಧ್ರುವಂತು, ಸೆವೆಂತ್ ಅಲ್ಲಿ ಸೂರಜು, ಏಯ್ತ್ ಅಲ್ಲಿ ಅಭಿಷೇಕ್, ನೈನ್ತ್ ಅಲ್ಲಿ ರಾಶಿಕಾ ಅವರು ಇದ್ದಾರೆ. ಈ ರೀತಿ ಒಂದು ವೋಟಿಂಗ್ ಅನಾಲಿಸಿಸ್ ಆಗಿತ್ತು. ಇದು ಕೇವಲ ಕೆಲವು ವೆಬ್ಸೈಟ್ಗಳಿಂದ ಅನ್ಅಫಿಷಿಯಲ್ ಆಗಿ ಮಾಹಿತಿ ಸಿಕ್ಕಿರುತ್ತೆ, ಗಮನ ಇರಲಿ. ಇದಾಗಿತ್ತು ಇವತ್ತಿನ ಒಂದು ವಿಶೇಷ ವಿಡಿಯೋ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.